Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಹೊಸ ವರ್ಷ ನೀವು ಅಂದ್ಕೊಂಡಿರುವ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಲಿ. ನಿಮ್ಮ ಕುಟುಂಬದ ಸಮೇತ ಆಯುರ ಆರೋಗ್ಯ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ಎಲ್ಲ ಕೊಟ್ಟು ಆ ತಂದೆ ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಸ್ನೇಹಿತರೆ. ಈ ಹಳೆಯ ವರ್ಷದಲ್ಲಿ ಏನು ಕಹಿ ಘಟನೆಗಳು ನಡೆದೋಗಿರುತ್ತೋ ಅದನ್ನೆಲ್ಲ ಮರೆತು ಒಳ್ಳೆಯ ಜೀವನ ನಿಮ್ಮದಾಗಲಿ ಅಂತ ಕೂಡ ನಾನು ಬಯಸ್ತೀನಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಕಷ್ಟ ಸುಖ ಅನ್ನೋದು ಎರಡೂ ಕೂಡ ಸಮಾನವಾಗಿ ನಾವು ಸ್ವೀಕಾರ ಮಾಡಬೇಕು. ಆದರೆ ಯಾವುದು ಇದರಲ್ಲಿ ಜಾಸ್ತಿ ಆದರೂ ಕೂಡ ಏನೋ ಒಂಥರ ಬ್ಯಾಲೆನ್ಸ್ ಇರೋದಿಲ್ಲ. ಆದರೆ ಕಷ್ಟಗಳು ಜಾಸ್ತಿ ಆದರೆ ಮಾತ್ರ ತುಂಬ ಕಷ್ಟ ಆಗಿಬಿಡುತ್ತೆ. ಈ ಹಳೆಯ ವರ್ಷದಲ್ಲಿ 2024ರಲ್ಲಿ ಸಾಕಷ್ಟು ನೋವು ನಲಿವು ಇದೆಲ್ಲ ಬಂದಿರುತ್ತೆ. ಆದರೆ ನಾವು ಸುಖವನ್ನು, ಈ ಸುಖ ಸಂತೋಷವನ್ನು ನೆನಪಲ್ಲಿಟ್ಕೊಂಡು ಬಂದಿರುವ ಕಷ್ಟಗಳನ್ನು, ಆ ಕಷ್ಟ ಯಾವ ರೀತಿ ಬಂತು ಅದು ಮತ್ತೆ ರಿಪೀಟ್ ಆಗದೇ ಇರುವ ರೀತಿಯಲ್ಲಿ ಕಷ್ಟವನ್ನು ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಆ ಕಷ್ಟದ ದಿನಗಳನ್ನು ನಾವು ನೆನೆಸ್ಕೊಳ್ತಾ ಯಾಕೆ ಮುಂದೆ ಸಾಗಬೇಕು ಅಂದರೆ ಮತ್ತೆ ರಿಪೀಟ್ ಆ ತಪ್ಪುಗಳನ್ನ ಮಾಡ್ಕೊಳ್ಳದೆ ಇರೋದಕ್ಕೆ ನಾವು ಅದನ್ನು ನೆನಪಲ್ಲಿಟ್ಕೊಳ್ಬೇಕು. ಈ ವರ್ಷ ನಮಗೆ ಅಷ್ಟೇ ಆ ಸುಖ ಸಂತೋಷ ಎಲ್ಲ ಬರಬೇಕು ಅನ್ನೋದಕ್ಕೆ ರಿಪೀಟ್ ಕಷ್ಟಗಳು ಆಗದೇ ಇರಬೇಕು. ಜಾಸ್ತಿ ನಾವು ಸುಖವನ್ನು ಬಯಸ್ತೀವಿ, ಆದರೆ ನಮ್ಗೆ ಅಷ್ಟೊಂದು ಕಷ್ಟಗಳೇ ಜಾಸ್ತಿ ರಿಪೀಟ್ ಆಗ್ತಾ ಇದೆ ಅಕ್ಕ. ಈ ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಇದರಿಂದ ನಮಗೆ ನೆಮ್ಮದಿ ಅನ್ನೋದು ಇಲ್ಲ ಅಕ್ಕ. ನಾವು ಹುಟ್ಟಿದಾಗಿನಿಂದನೂ ಒಂದೇ ಕಷ್ಟದ ಹಾದಿಯಲ್ಲೇ ಬಂದ್ಬಿಟ್ಟಿದ್ದೀವಿ ಅಂತ ಕೂಡ ಸಾಕಷ್ಟು ಜನ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ ಕಮೆಂಟ್ಗಳ ಮುಖಾಂತರ. ಆದರೆ ನೋಡಿ, ನಾವು ಮಾಡುವ ಪೂಜೆ ಸ್ನಾನ ಇದಕ್ಕೆಲ್ಲ ತುಂಬಾ ಒಂದು ಲೆಕ್ಕಾಚಾರ ಇಟ್ಕೊಂಡು ಮಾಡಿಕೊಳ್ಳುವಂಥದ್ದು. ಸ್ನಾನ ಮಾಡಿಕೊಳ್ಳುವ ನೀರಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ನಮ್ಮ ಮೈಯಲ್ಲಿ ಇರುವ ಕೆಟ್ಟ ಏನಿರುತ್ತೆ ದೋಷಗಳು ಅದೆಲ್ಲ ನಿವಾರಣೆ ಆಗುವಂಥ ಶಕ್ತಿ ಈ ವಸ್ತುಗಳಿಗೆ ಇರೋದ್ರಿಂದ ಇದನ್ನು ನೀವು ಬಳಸ್ಕೊಂಡು ನಾಳೆ ಸ್ನಾನ ಮಾಡಿ ಸ್ನೇಹಿತರೆ. ವಾರದಲ್ಲಿ ಒಮ್ಮೆ ಆದ್ರೂ ನಾವು ಈ ರೀತಿ ವಸ್ತುಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಮೊದಲು ನಮಗೆ ಮನಸ್ಸು ಬಾಡಿ ಶುದ್ಧಿ ಆಗಬೇಕು ಅಂತ ನಾವು ಯಾವ ಥರ ಅಂದ್ಕೊಳ್ತೀವಿ ನೋಡಿ, ಆ ಥರ ನಾವು ಸ್ನಾನ ಮಾಡೋದು ಕೂಡ ನಮ್ಮ ದೇಹ ಶುದ್ಧಿಯಾಗೋದಕ್ಕೆ. ಅದಕ್ಕೋಸ್ಕರ ಏನೇ ಕಷ್ಟಗಳು ಬಂದರೂ ಸ್ನೇಹಿತರೆ, ಆರೋಗ್ಯ ಸಮಸ್ಯೆ ಅನ್ನೋದಿರುತ್ತೆ, ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಅನ್ನೋದು ಜಾಸ್ತಿ ಜನಕ್ಕೆ ಅದು ಪದೇ ಪದೇ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಹೊಸ ವರ್ಷದ ದಿನ ಮೊದಲನೇ ದಿನ ಇದನ್ನು ಯಾರು ಮಾಡ್ಕೊಳ್ತಾರೋ ತಪ್ಪದೆ ಅವ್ರಿಗೆ ನಿಜವಾಗ್ಲೂ ಏನು ಅಂದ್ಕೊಂಡಿರ್ತೀರ ನೋಡಿ, ಅದನ್ನೆಲ್ಲನೂ ನೆರವೇರಿಸ್ಕೊಳ್ಳೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನಾವು ಸಾಧಾರಣವಾಗಿ ಪ್ರತಿನಿತ್ಯ ಅಂದರೆ ಸ್ನಾನದ ನೀರಿಗೆ ವಾರದಲ್ಲಿ ಒಮ್ಮೆ ಆದ್ರೂ ಕೂಡ ಈ ಸ್ವಲ್ಪ ಅರಿಶಿಣ ಹಾಗೂ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಆರೋಗ್ಯ ದೃಷ್ಟಿಯಿಂದನೂ ಅಷ್ಟೇ, ಈ ಹಣಕಾಸಿನ ಹಾಗೂ ಯಾವುದೇ ಒಂದು ವಿಚಾರದಲ್ಲೂ ಕೂಡ ನಮಗೆ ಸ್ವಲ್ಪ ಸ್ವಲ್ಪನೇ ನಿವಾರಣೆ ಆಗುತ್ತೆ. ಇದು ಏನು ಇದನ್ನು ಬಳಸ್ಕೊಂಡು ಮಾಡ್ಕೊಳ್ತಾ ಇರ್ತಾರೆ ನೋಡಿ, ಅವ್ರಿಗೆ ಇದರ ಬಗ್ಗೆ ನಿಜವಾಗಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಅದ್ರ ಜೊತೆ ಕೆಲವು ಇನ್ನೆರಡು ವಸ್ತುಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ, ತುಂಬ ಶಕ್ತಿಶಾಲಿಯಾದಂಥದ್ದು. ಆದರೆ ಇದನ್ನು ಏನಾದರೂ ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದರೆ ಮಾತ್ರ ತೆಗೆಯೋದಕ್ಕೆ ಹೋಗಬೇಡಿ. ಈ ನಾವು ಪೂಜೆಗೆ ಲಾವಾಂಶದ ಬೇರು ಬಳಸ್ತೀವಿ ನೋಡಿ, ಗೊತ್ತಿರುತ್ತೆ ನಿಮಗೆ ನಿಮ್ಮ ಮನೆಯಲ್ಲಿದ್ದರೆ. ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ನಮಗೆ ಆರಾಮಾಗಿ ಒಂದು 10 ರೂಪಾಯಿ ಕೇಳಿದ್ರೂ ಕೂಡ ಲಾವಾಂಶದ ಬೇರು ಅನ್ನೋದು ಸಿಗುತ್ತೆ. ಹಾಗೂ ತುಳಸಿ ಎಲೆ ಸ್ನೇಹಿತರೆ, ಅದನ್ನು ಯಾವಾಗಂದರೆ ಆವಾಗ ಕೀಳೋದಕ್ಕೆ ಹೋಗಬೇಡಿ. ಮನೆಯ ಹತ್ತಿರ ಸಂಧ್ಯಾಕಾಲದಲ್ಲಿ ಅದನ್ನು ಮುಟ್ಟಲೇಬಾರ್ದು. ಹೆಣ್ಮಕ್ಳು ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಯಾರು ಗಂಡು ಮಕ್ಕಳು ಇರ್ತಾರೋ ಅವ್ರ ಕೈಯಲ್ಲಿ, ಅಂದರೆ ಪೂಜೆಗೆ ಏನಾದರೂ ನೀವು ಬಳಸ್ತಾ ಇದ್ದರೆ ಅದನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಪೂಜೆಗೆ ಬಳಸದೆ ಮತ್ತೊಂದು ಏನಾದರೂ ಎಕ್ಸ್ಟ್ರಾ ನೀವು ತುಳಸಿ ಗಿಡವನ್ನು ಇಟ್ಕೊಂಡಿದ್ರೆ ಅದರಲ್ಲಿ 2 ಎಲೆಗಳನ್ನು ತಗೊಳ್ಳಿ. ಇಲ್ಲಕ್ಕ ಅದನ್ನು ಬಿಟ್ಟು ನಾವು ಪೂಜೆಗೆ ಬಳಸೋದನ್ನು ಬಿಟ್ಟು ಬೇರೆದು ಇಲ್ಲ ನಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಅಂತ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸ್ವಲ್ಪ ಅರಿಶಿಣ ಹಾಕಿ, ಸ್ವಲ್ಪ ಒಂದೇ ಒಂದು ಬೇರು ಲಾವಾಂಶದ ಬೇರು ಹಾಕಿ ಸ್ನೇಹಿತರೆ, ಅದರಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ. ನಮಗೆ ಅದನ್ನು ಹಾಕ್ಕೊಂಡು ಏನಾದರೂ ಸ್ನಾನ ಮಾಡಿದ್ರೆ ನಮಗೇನು ಕಷ್ಟಗಳಿದೆ ನೋಡಿ, ಅದು ರಿಪೀಟ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಆ ಪೀಡೆ ಥರ ಹೊರಟೋಗ್ಬಿಡುತ್ತೆ. ಮನೆಯಲ್ಲಿ ಯಾವಾಗಲೂ ಶಾಂತಿಯಿಂದ ಇರ್ತೀವಿ, ನಮ್ಮ ದೇಹಕ್ಕೂ ಕೂಡ ತುಂಬ ಆರೋಗ್ಯವಾಗಿ ಇರ್ತೀವಿ. ನಾವು ಅಂದುಕೊಂಡಿರೋದೆಲ್ಲನೂ ಕೆಲಸಗಳಾಗೋದಕ್ಕೆ ಈ ಸ್ನಾನದ ನೀರಿಗೆ ಹಾಕಿಕೊಳ್ಳುವ ವಸ್ತುಗಳು ತುಂಬ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ತಿಳಿಸ್ತಾ ಇರುವಂಥದ್ದು. ಇದನ್ನು ನೀವು ನಾಳೆ ಅಂದರೆ 1ನೇ ತಾರೀಕು ಸ್ನಾನದ ನೀರಿಗೆ ಇದನ್ನೆಲ್ಲ ಹಾಕಿ, ಹಾಗೂ ಮನೆಯನ್ನು ಒರೆಸಬೇಕಾದ್ರೆ ಒಂದು ಚಿಟಿಕೆ ಅರಿಶಿಣ ಹಾಗೂ ಸ್ವಲ್ಪ ನೀವು ಉಪ್ಪನ್ನು ಹಾಕಿ ಮನೆಯನ್ನು ಒರೆಸಿ. ಮೊದಲೆಲ್ಲ ಗಂಜಲವನ್ನು ತಗೊಂಡು ಮನೆಯನ್ನು ಒರೆಸ್ತಾ ಇದ್ರು, ಈಗ ಯಾರೂ ಗಂಜಲನ ಯೂಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ಅಷ್ಟೇ ಶ್ರೇಷ್ಠವಾಗಿ ನಮ್ಮ ಮನೆಯಲ್ಲಿ ಇರುವ ಕೆಟ್ಟ ದೃಷ್ಟಿಗಳನ್ನೆಲ್ಲ ತೆಗೆದಾಕೋದಕ್ಕೆ ಮನೆ ಒರೆಸ್ಬೇಕಾದ್ರೂ ಕೂಡ ಈ ಒಂದು ಕೆಲಸವನ್ನು ನೀವು ಮಾಡಬೇಕು. ಆದರೆ ಗುರುವಾರಗಳ ಸಮಯದಲ್ಲಿ ಮಾತ್ರ ನೀವು ಉಪ್ಪು ಅರಿಶಿಣ ಹಾಕಿ ಮನೆ ಒರೆಸೋದು ಈ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಆ ಒಂದು ದಿನ ಬಿಟ್ಟು ಬೇರೆ ದಿನಗಳಲ್ಲಿ ಈ ಒಂದು ಪದಾರ್ಥಗಳನ್ನು ಹಾಕ್ಕೊಂಡು ಮನೆಯನ್ನು ಒರೆಸ್ತಾ ಬರ್ತಾ ಇದ್ದರೆ ಮನೆಯಲ್ಲಿರುವ ಸಾಲಗಳು, ಏನೇ ಕಷ್ಟಗಳಿದ್ದರೂ ಕೂಡ ನಿಮಗೆ ಆ ಸಮಸ್ಯೆಗಳು ದೂರ ಆಗುತ್ತೆ. ಸ್ನಾನದ ನೀರಿಗೆ ಮಕ್ಕಳಿಗೂ ಅಷ್ಟೇ ಹಾಕಿ, ಉಪ್ಪು ಹಾಕ್ತೀವಿ ಅಂದರೆ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಆಮೇಲೆ ಈ ಏರ್ಸ್ ಎಲ್ಲನೂ ಉದುರೋದಕ್ಕೆ ಪ್ರಾರಂಭ ಆಗಿಬಿಡುತ್ತೆ. ಅದನ್ನು ನೋಡಿಕೊಂಡು ಅತಿ ಆದರೆ ಅಮೃತ ಕೂಡ ವಿಷ ಅಂತ ಹೇಳ್ತೀವಲ್ವ, ಎಷ್ಟು ಬಳಸಬೇಕೋ ಅಷ್ಟೇ ಬಳಸಬೇಕು. ಇದನ್ನೆಲ್ಲ ಬಳಸ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ತುಂಬಾ ಬದಲಾವಣೆ ಅನ್ನೋದು ನಮಗೆ ಕಾಣಿಸುತ್ತೆ. ಅದನ್ನು ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳನ್ನು ನೀವು ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ನಾಳೆ ನೀವು ಮನೆಯಲ್ಲಿ ಏನಾದರೂ ಪೂಜೆ ಮಾಡಬೇಕಾದ್ರೆ ನಿಮ್ಮ ಮನೆ ದೇವರಿಗೆ ನೀವು ತುಪ್ಪದ ದೀಪ ಹಚ್ಚಿ ಅದರಲ್ಲಿ ನೀವು 2 ಲವಂಗವನ್ನು ಹಾಕಿ ಒಂದು ಚೂರು ಇಷ್ಟೇ ಇಷ್ಟು ಪಚ್ಚ ಕರ್ಪೂರವನ್ನು ಅದರಲ್ಲಿ ಹಾಕಿ ಧೂಪ ಹಾಕಿ ಮನೆಯಲ್ಲಿ ಒಂದು ದೀಪ ಹಚ್ಚಿದ್ದೆ ಆದರೆ ತುಂಬ ಚೆನ್ನಾಗಿರುತ್ತೆ. ಏನು ನೀವು ಇನ್ನೇನು ಮಾಡ್ಕೊಳ್ತೀರೋ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ನಿಮ್ಮ ಇಷ್ಟ, ನೀವು ಯಾವ ಆಹಾರ ಆದ್ರೂ ಸೇವನೆ ಮಾಡ್ಕೊಳ್ಬಹುದು. ಅದಕ್ಕೂ ಇದಕ್ಕೂ ಸಂಬಂಧ ಇರೋದಿಲ್ಲ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ.